ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತ ಹೇಳಿ ನಾನು ನಿಮಗೆ ಹೇಳ್ತೀನಿ ಮುಂದೆ. ನಾವು ಬೆಳಗ್ಗೆನೇ ಎದ್ದು ಹೊರಟಿದ್ದೀವಿ. ಇದು ನ್ಯೂ ಇಯರ್ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಏನೂ ಅಂದ್ಕೊಬೇಡಿ. ಟೈಮ್ ಇರಲಿಲ್ಲ ಅಪ್ಲೋಡ್ ಮಾಡೋಕ್ಕೆ, ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೌದು, ನಾನು ಇವತ್ತು ಬೆಂಗಳೂರಿಗೆ ಹೋಗಿರೋ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ತಂಗಿ ಮನೆಗೆ ಬೆಂಗಳೂರಿಗೆ ಹೋಗ್ತಾ ಇದ್ದು, ಬೆಳಗ್ಗೆ 9 ಗಂಟೆಗೇ ಬಸ್ಸಲ್ಲಿ ಕೂತ್ಕೊಂಡು 2 ಗಂಟೆಗೆ ಹೋಗಿ ಇಳಿದು, ಅಲ್ಲಿಂದ ಓಲೋ ಬುಕ್ ಮಾಡಿಕೊಂಡು ತಂಗಿ ಮನೆಗೆ ಹೋಗ್ತಾಯಿದ್ದೀವಿ. ಮಕ್ಕಳು ಆಗ್ತಾನೆ ನಿದ್ದೆಯಿಂದ ಎದ್ದಿದ್ರಲ್ಲ, ಹಾಗಾಗಿ ಸೈಲೆಂಟಾಗಿ ಕೂತ್ಕೊಂಡಿದ್ದಾರೆ. ಅಲ್ಲಿಂದ ಓಲೋ ಬುಕ್ ಮಾಡ್ಕೊಂಡು ಬಂದು ತಂಗಿ ಬೇಕ್ರಿಗೆ ಬಂದು, ಬೇಕ್ರಿನೂ ಮನೆಯೂ ಹತ್ತತ್ರ ಇರೋದ್ರಿಂದ ಬೇಕ್ರಿ ಹತ್ರ ಬಂದು, ಇದು new year celebration ಹಿಂದಿನ ದಿನ ಆಗಿರೋದ್ರಿಂದ ಬೇಕ್ರಿ ತುಂಬ ಬರೀ ಕೇಕ್ ಐಟಮ್ಸ್ ಬಿಟ್ಟು ಇನ್ನೇನೂ ಇಲ್ಲ. ಎಷ್ಟು ಚೆನ್ನಾಗಿ ವೆರೈಟಿ ವೆರೈಟಿ ಕೇಕು, ಫ್ಲೇವರ್ಸು ಎಲ್ಲ ಥರನೂ ಜೋಡಿಸಿದ್ದಾರೆ ನೋಡಿ. ಅದು ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಹಾಗೆ ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ, ವೆರೈಟಿ ವೆರೈಟಿ ಆಫ್ ಇದನ್ನು ಜೋಡಿಸಿದ್ದಾರೆ. ಫ್ರಿಡ್ಜಲ್ಲೆಲ್ಲನೂ ಜೋಡಿಸಿದ್ದಾರೆ. ಮತ್ತು ಹೊರಗಡೆ ಬಾಕ್ಸ್ ಮಾಡಿಟ್ಟಿದ್ದಾರೆ, ಅದು ಸಹ ಕೇಕೇ ಆಗಿರುತ್ತೆ. ನ್ಯೂ ಇಯರ್ ಸೆಲೆಬ್ರೇಷನ್ ಇರೋದ್ರಿಂದ ಕೇಕೆ ಅಲ್ವಾ ಈಗ ಇಂಪಾರ್ಟೆಂಟ್. ಹಾಗಾಗಿ ಅವ್ರ ಮನೆ ಅಲ್ಲೇ ಹತ್ರ ಇರೋದ್ರಿಂದ ಹಾಗೆ ಬಂದು ಹೋಗೋಣ ಅಂತ ಬಂದಿದ್ವು. ನನ್ನ ಮಗನ ಐಸ್ ಕ್ರೀಮ್ ಅಂದರೆ ಇಷ್ಟ ಆಗಿರೋದ್ರಿಂದ ವೀಡಿಯೋ ಮಾಡಿದ್ದಾನೆ. ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ, ಮಾಡಿರೋದನ್ನೇ ಮಾಡ್ತಾ ಇದ್ದಾನೆ. ನಾನು ಅದನ್ನೇ ಅಪ್ಲೋಡ್ ಮಾಡಿದೆ. ಇದಾಗಿತ್ತು. ಅದಾದಮೇಲೆ 12 ಗಂಟೆಗೆ ಬೇಕ್ರಿ ಹುಡುಗರು, ಪಕ್ಕದ ಮನೆ ಹುಡುಗರು ಎಲ್ಲರೂ ಸೇರಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ನನ್ನ ಮಗನೂ ಇದ್ದಾನೆ ಅದರೊಳಗೆ. ನಾನು ಇವರು ಬೇಕ್ರಿ ಕೆಲಸ ಮಾಡೋದ್ರಿಂದ ಯಾವಾಗಲೂ ಕೇಕ್ ಮಧ್ಯದಲ್ಲಿ ಇರ್ತಾರೆ, ಸೆಲೆಬ್ರೇಟ್ ಮಾಡಲ್ಲ ಅಂದ್ಕೊಂಡಿದ್ದೆ. ಆದರೂ ನೋಡಿ ನೀಟಾಗಿ ಸೆಲೆಬ್ರೇಟ್ ಮಾಡಿದರು. ಇದೇ ಅವ್ರ ಬೇಕ್ರಿ. ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿಕೊಂಡು ಎಲ್ಲರೂ ಖುಷಿಪಟ್ಟರು. ನಾವು ಅಲ್ಲಿಂದ ಮನೆಗೆ ಬಂದು ಮನೇಲಿ ಕೇಕ್ ಕಟ್, ಅಲ್ಲಿಂದ ನಾವು ಮನೆಗೆ ಬಂದುಬಿಟ್ಟು ಮಗಳು ಮಲಗಿದ್ಲು, ಅವಳನ್ನ ಎಬ್ಬಿಸ್ಬಿಟ್ಟು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ಕೇಕ್ ಕಟ್ ಮಾಡಿ.
ಈ ವ್ಲಾಗ್ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರು ಏನೂ ಅಂದ್ಕೊಬೇಡಿ. ರಾತ್ರಿ ಊಟಕ್ಕೆ ಮಟನ್ ಗ್ರೇವಿ ಮಾಡಿ, ಚಿಕನ್ ಸಾಂಬಾರು, ಮುದ್ದೆ ಮತ್ತು ರೈಸ್ ಮಾಡಿದ್ದು. ಇದಾಗಿತ್ತು ನಮ್ಮದು new year celebration. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ.